ದೇವನಹಳ್ಳಿ ತಾಲೂಕಿನ ವಿಶ್ವನಾಥಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ರಾಮನಾಥಪುರದಲ್ಲಿ ಸೋಮವಾರ ತಡರಾತ್ರಿ 11:30ಕ್ಕೆ ಮದನ್ ಕುಮಾರ್ ಎಂಬ ವ್ಯಕ್ತಿಯ ಮೇಲೆ ತಮ್ಮ ಸ್ವಂತ ರಕ್ತ ಸಂಬಂಧಿಗಳೇ ಮಾರಣಾಂತಿಕ ಹಲ್ಲೆ ಮಾಡಿರುವ ಘಟನೆ ನಡೆದಿದೆ. ಮದನ್ ಆಸ್ತಿ ವಿಚಾರಕ್ಕೆ ಸಂಬಂಧಿಸಿದಂತೆ ನ್ಯಾಯಾಲಯದಿಂದ ತಮಗೆ ಬರಬೇಕಾದ ಜಮೀನಿನ ಆದೇಶ ಮಾಡಿಸಿಕೊಂಡಿದ್ರು. ಇದರಿಂದ ಬೇಸರಗೊಂಡಿದ್ದ ಮದನ್ ಅವರ ಚಿಕ್ಕಪ್ಪ ಕೆಂಪಣ್ಣ, ಅಕ್ಕಯ್ಯಮ್ಮ, ಬಾಬು ಹಾಗೂ ಪುನೀತ್ ಅವರುಗಳು ಸೋಮವಾರ ತಡರಾತ್ರಿ 11:30ರ ಸಮಯದಲ್ಲಿ ಮದನ್ ಅವರ ಮನೆಯ ಬಾಗಿಲು ತಟ್ಟಿ ಒಳಗೆ ನುಗ್ಗಿ ಏಕಾಏಕಿ ಹಲ್ಲೆ ಮಾಡಿದ್ದು ಕೊಲೆ ಯತ್ನ ನಡೆಸಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ.
ನನ್ನ ಹೆಸರು ಮದನ್ ಕುಮಾರ್ ಅಂತ, ರಾಮನಾಥ್ಪುರ. ನಿನ್ನೆ ರಾತ್ರಿ ನಮ್ಮ ಚಿಕ್ಕಪ್ಪನ ಮಕ್ಕಳು ಮನೆಗೆ 11:30 11:45 ಹಂಗೆ ಬಾಗಿಲು ತಟ್ಟಿದ್ರು. ಯಾಕೆ ಅಂದಿದ್ದಕ್ಕೆ ಏನೋ ಸ್ವಲ್ಪ ಮಾತಾಡಬೇಕು ಬಾ ಅಂತ ಕರೆದ್ರು. ಚಿಕ್ಕಪ್ಪನ ಮಕ್ಕಳು ಅಲ್ವಾ ಅಂತೇಳ್ಬಿಟ್ಟು ನಾನು ಬಾಗಿಲು ತೆಗೆದೆ. ಆಮೇಲೆ ಏನು ಇಷ್ಟೊತ್ತಿನಲ್ಲಿ ಯಾಕೆ ಅಂದಿದ್ದಕ್ಕೆ, ಇಷ್ಟೊತ್ತಿನಲ್ಲಿ ಏನು ಅಂದ್ಬಿಟ್ಟು ಮತ್ತೆ ನನ್ನ ಅಲ್ಲಿಂದ ಬಾಗಿಲು ತೆಗ್ದಿದ್ನಲ್ಲ, ಬಾಗಿಲಿಂದನೇ ಒದ್ದು ನನ್ನ ಮೇಲೆ ಬಂದು ತುಳಿದು ಕತ್ತಿಸ್ಕಿ ಮತ್ತು ಇಲ್ಲೆಲ್ಲ ರಕ್ತಗಾಯ ಮಾಡಿದ್ದಾರೆ. ಮತ್ತು ಇಲ್ಲೆಲ್ಲ ಕೋಲಲ್ಲಿ ದೊಣ್ಣೆಲಿ ಇಲ್ಲೆಲ್ಲ ಹೊಡೆದು ಸುಮಾರು ಹೊತ್ತು ಇಬ್ಬರು ಯಾರು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಅವರಿಬ್ಬರು ಮಕ್ಕಳು 4 ಜನನೂ ಏಕಾಏಕಿ ಬಂದು ನನ್ನ ಮೇಲೆ ಈ ಥರ ಹೊಡೆದಾಡಿದ್ದಾರೆ. ನನಗೆ ಇಲ್ಲಿ ಎದೆ ಎಲ್ಲ ತುಳಿದಿರೋದ್ರಿಂದ ಇದು ತುಂಬ ನೋವಿದೆ. ಈಗ ನನಗೆ ಸ್ಕ್ಯಾನಿಂಗ್ ಹೇಳಿದ್ದಾರೆ, ಈಗ ಸ್ಕ್ಯಾನಿಂಗ್ ಹೋಗಬೇಕು, ಟೋಕನಲ್ಲಿ ಕ್ಯೂ ಅಲ್ಲಿ ನಿಂತಿದ್ದೀನಿ. ಮತ್ತು ಇದು ಅಷ್ಟೇ ಕಾಲು ಇದು ಜಾಸ್ತಿ ಅಲ್ಗಾಡ್ಸೋಕ್ಕೆ ಆಗ್ತಾಯಿಲ್ಲ, ಇದು ಫ್ರೀ ಇಲ್ಲ. ಈ ಥರ ಮಾಡಿದ್ದಾರೆ ಸರ್.
ಯಾಕೆ?
ಸರ್, ಈಗ ನಮಗೂ ಅವ್ರಿಗೂ ಕೋರ್ಟ್ ಕಡೆಯಿಂದ ನಾವು ಭಾಗ ಮಾಡ್ಕೊಂಡಿದ್ವಿ ಒಂದಷ್ಟು ಜಮೀನನ್ನ, ಮನೆ ಭಾಗದ ಜಮೀನನ್ನ. ನನಗೆ ಕಮ್ಮಿನೇ ಇದೆ, ನಾನೇ ಅದರಲ್ಲಿ ಅವ್ರಿಗಿನ್ನೂ ಬಿಟ್ಕೊಟ್ಟಿದ್ದೀನಿ. ನಾನು ಇಷ್ಟು ದಿನ ನನ್ನ ಜಾಗದಲ್ಲಿ ಅವ್ರು ಏನು ಮಾಡ್ತಾಯಿದ್ರು, ದನ ಕಟ್ಟೋದು, ಸೌದೆ ಇಡೋದು, ಇನ್ನೊಂದು ಮತ್ತೊಂದು ಮಾಡ್ತಾಯಿದ್ರು. ನಾನು ಪೊಲೀಸವ್ರಿಗೆ ಒಂದು ಕಂಪ್ಲೇಂಟ್ ಕೊಟ್ಟು, ಸರ್ ನನ್ನ ಜಾಗದಲ್ಲಿ ಈ ಥರ ಎಲ್ಲ ಇಟ್ಕೊಂಡಿದ್ದಾರೆ, ಅದನ್ನು ತೆರವುಗೊಳ್ಸೋಕೆ ಹೇಳಿ, ಅವ್ರಿಗೊಂದಿಷ್ಟು ಟೈಮ್ ಕೊಟ್ಟು ತೆರವುಗೊಳ್ಸೋಕೆ ಹೇಳಿ ಅಂತೇಳ್ಬಿಟ್ಟು ಹೇಳಿದ್ದೆ. ಇಲ್ಲ ಅವ್ರು ತೆರವುಗೊಳಿಸಿಲ್ಲ ಅಂದರೆ ಆಮೇಲೆ ಕಾನೂನು ಕ್ರಮ ಜರುಗಿಸಿ ಅಂತ ಹೇಳಿದ್ದೆ. ಅದರಂತೆ ಅವರು ಮುಚ್ಚಳಿಕೆ ಎಲ್ಲ ಬರೆದು ಕೊಟ್ಟಿದ್ರು ಬಂದು, ನಮ್ಗೊಂದು ವಾರ ಟೈಮ್ ಬೇಕು ಅಂತ ಹೇಳ್ಬಿಟ್ಟು. ಸೊ ನಾನು ಅವ್ರಿಗೆ ಹೇಳಿದೆ, ಸರ್ ಒಂದು ವಾರ ಅಲ್ಲ 2 ವಾರ ಕೊಡಿ, ಅವ್ರು ನಿಧಾನಕ್ಕೆ ಮಾಡಲಿ, ನನಗೆ ಫಸ್ಟ್ ಖಾಲಿ ಮಾಡಲಿ ಅಂತ. ಅದರಂತೆ ಖಾಲಿ ಮಾಡಿದ್ರು. 15 ದಿನ ಆಯಿತು, ಒಂದು ತಿಂಗಳಾಯಿತು. ಒಂದು ತಿಂಗಳಾದ್ಮೇಲೆ ನಾನು ಏನು ಮಾಡ್ತೀನಿ, ಮನೆ ಡೆಮಾಲಿಷ್ ಮಾಡ್ತೀನಿ. ನಾನು ಮತ್ತೆ ಅಲ್ಲಿ ಇನ್ಸ್ಪೆಕ್ಟ್ರ್ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ತೀನಿ, ಸರ್ ನನಗೆ ತೊಂದರೆ ಆಗುತ್ತೆ, ಅವರು ತೊಂದರೆ ಕೊಟ್ಟೇ ಕೊಡ್ತಾರೆ, ನನಗೆ ನೀವು ಒಂದಿಬ್ಬರನ್ನ PC ಅವ್ರನ್ನ ಕಳಿಸ್ಕೊಟ್ಟು ಅಲ್ಲಿ ನಿಂತ್ಕೊಂಡು ನನಗೆ ಕೆಲಸ ಮಾಡಿಸ್ಕೊಡ್ಬೇಕು ಅಂತ. ಆಗ ಸರ್ ಹೇಳ್ತಾರೆ, ನೀನು ನಿನ್ನ ಪಾಡಿಗೆ ನಿನ್ನ ಜಾಗ ಅಲ್ವಾ, ನಿನ್ನ ಪಾಡಿಗೆ ನಿನ್ನ ಕೆಲಸ ಶುರು ಮಾಡು, ಒಂದು ವೇಳೆ ಅವ್ರೇನೋ ತೊಂದರೆ ಕೊಟ್ಟರು 112ಗೆ ಫೋನ್ ಮಾಡು, ನಾವು ಬರ್ತೀವಿ ಅಂತ ಹೇಳಿ ಕಳಿಸ್ತಾರೆ. ಅದರಂತೆ ಮನೆ ಡೆಮಾಲಿಷ್ ಮಾಡ್ತೀನಿ 1 ವೀಕು, ಏನೂ ತೊಂದರೆ ಇರೋದಿಲ್ಲ. ಮತ್ತು ನೆಕ್ಸ್ಟ್ ವೀಕ್ ಬಂದು, ಅಂದರೆ ನಾನು ಸ್ಟೂಡೆಂಟ್ ಸರ್, ನಾನು ಬೆಂಗಳೂರಲ್ಲಿ PS ಯೂನಿವರ್ಸಿಟಿಯಲ್ಲಿ ಇಂಜಿನಿಯರಿಂಗ್ ಮಾಡ್ತಾಯಿದ್ದೀನಿ, ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗು. ನನಗೆ ವೀಕ್ಲಿ 2 ಡೇಸ್ ಹಾಲಿಡೇಸ್ ಇರುತ್ತೆ. ವೀಕೆಂಡಲ್ಲಿ ಬಂದು ನಾನು ಒಂದು ವಾರ ಮನೆ ಡೆಮಾಲಿಷ್ ಮಾಡಿಸೋದು, ಇನ್ನೊಂದು ವಾರ ಮಣ್ಣನ್ನು ಆಚೆ ಹೊಡೆಸೋದು, ಇನ್ನೊಂದು ವಾರ ಕಲ್ಲು ಹಾಕ್ಸೋದು, ಆ ಥರ ಒಂದೊಂದೇ ಹಂತವಾಗಿ ಮಾಡ್ಕೊಂಬರ್ತಾ ಇರ್ತೀನಿ. ಈ ಮೊನ್ನೆ ಲಾಸ್ಟ್ ಇದೊಂದು ಥರ್ಡ್ ವೀಕು, ಈ ಥರ್ಡ್ ವೀಕಲ್ಲಿ ಏನಾಗುತ್ತೆ, ಕಲ್ಲು ಹಾಕ್ಸ್ಬೇಕು. ಈಗ ನನ್ನ ಬೌಂಡ್ರಿ ಎಷ್ಟಿದೆಯೋ ಅಷ್ಟಕ್ಕೆ ನಾನು ಕಾಂಪೌಂಡ್ ಹಾಕೋದಕ್ಕೆ ಕೂಚ ಎತ್ತಾ ಇದ್ದೆ. ಆ ಟೈಮಲ್ಲಿ ಗಲಾಟೆ ಆಯಿತು. ಇಲ್ಲ ನನಗೆ ಓಡಾಡೋಕ್ಕೆ ಜಾಗ ಬೇಕು, ಇನ್ನೊಂದು ಮತ್ತೊಂದು ಅಂತೆಲ್ಲ ಗಲಾಟೆ ಮಾಡಿದ್ರು. ನನ್ನ ಜಾಗದಲ್ಲೇ ಬಿಟ್ಕೊಟ್ಟೆ. ಗಲಾಟೆ ಮಾಡಿದಾಗ 112ಗೆ ಕಾಲ್ ಮಾಡಿ ನಂದು ಕೋರ್ಟ್ ಪ್ರಕಾರ ತೋರಿಸ್ದೆ, ಸರ್ ಈ ಥರ ಮಾಡ್ಕೊಂಡಿದ್ದೀವಿ, ನನಗೆ ಬಂದಿರೋದೇ ಕಮ್ಮಿ, ಇನ್ನಷ್ಟು ಕಿತ್ಕೊಳಕ್ಕೆ ನೋಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಮಾತಾಡೋದನ್ನು ಸರ್ ಏನು ಹೇಳ್ತಾರೆ, ಅವ್ನಿಗೆ ಎಷ್ಟು ಬಂದಿದೆ ಅಷ್ಟು ಬಿಟ್ಕೊಡ್ತೀನಿ, ಇನ್ನೂ ಎಷ್ಟು ಬಿಡ್ತೀಯಪ್ಪ ಅಂದರೆ, ಇನ್ನೂ 1 ಅಡಿ ಸರ್ ಓಡಾಡೋಕೆ ತಂದು 3 ಅಡಿ ಇರುತ್ತೆ ಜಾಗ ಅವ್ರಿಗೆ ಓಡಾಡೋಕ್ಕೆ, ಸರ್ 3 ಅಡಿ ಸಾಲೋದಿಲ್ಲ ಟೂ ವೀಲರ್ಗೆಲ್ಲ, ಇನ್ನೂ 1 ಅಡಿ ನನ್ನರಲ್ಲೇ ಬಿಟ್ಕೊಡ್ತೀನಿ, 4 ಅಡಿ ಅವ್ರಿಗೆ ಓಡಾಡ್ಕೊಳ್ಳಿ ಸರ್ ಅಂತ ಹೇಳಿ ಇದು ಮಾಡ್ತೀನಿ. ಹಾಗೆಲ್ಲ ತಾಮ್ಸಾಕ್ತಾರೆ, ಏನೋ ಎಲ್ಲ ಒಂದು ಮುಗಿಯುತ್ತೆ, ಆ ಗಲಾಟೆ ಎಲ್ಲ ಮುಗಿಯುತ್ತೆ, ಗಜಿಬಿಜಿ ಮುಗಿಯುತ್ತೆ. ನಂತರ ನನ್ನ ಕೆಲಸ ಸ್ಟಾರ್ಟ್ ಮಾಡ್ತೀನಿ, ಎಲ್ಲ ಸಂಜೆವರೆಗೂ ಆಗುತ್ತೆ ಕೆಲಸ. ಇವನ್ ಈಗ ನನ್ನ ಮೇಲೆ ಹಲ್ಲೆ ಮಾಡಿದಾರಲ್ಲ ಅವರಪ್ಪ, ಅಂದರೆ ನಮ್ಮ ಚಿಕ್ಕಪ್ಪನೇ ಬಂದು ಆ ಕೆಲಸ ಎಲ್ಲ ಮಾಡಿಕೊಡ್ತಾರೆ. ಅಂದರೆ ಕೂಲಿ ಕೆಲ್ಸಕ್ಕೆ ನಾನು ಹೇಳಿರೋದಿಲ್ಲ, ಬೇರೆಯವ್ರಿಗೆ ಹೇಳಿರ್ತೀನಿ, ಜೊತೆಗೆ ಅವರು ಬಂದು ಎಲ್ಲ ಕೆಲಸನೂ ಮಾಡಿಕೊಡ್ತಾರೆ. ಆದರೆ ಅದೆಲ್ಲ ಮುಗಿದ್ಮೇಲೆ ನಿನ್ನೆ ರಾತ್ರಿ 4 ಜನನು, ತಂದೆ ತಾಯಿ ಮಕ್ಕಳು, ಅಂದರೆ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ, ಕೆಂಪಣ್ಣ ಅಕ್ಕಯ್ಯಮ್ಮ, ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ, ಅವ್ರ ಮಕ್ಕಳು ಬಾಬು ಪುನೀತ, ನನಗೆ ಅಣ್ಣ ಆಗಬೇಕು ಇಬ್ಬರು ಕೂಡ ಏಕಾಏಕಿ ಬಂದು ರಾತ್ರಿ ಈ ಥರ ದಾಳಿ ಮಾಡಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಸರ್. ನನಗೆ ನಾನು ಈ ಮೂಲಕ ನಿಮ್ಗೆ ಕೇಳೋದೇನೆಂದರೆ, ನನಗೆ ನ್ಯಾಯ ಕೊಡಿಸ್ಕೊಡಿ. ನನಗೆ ಮನೆ ಜಮೀನಲ್ಲೂ ನಾನು ಕಮ್ಮಿ ತೊಗೊಂಡಿದ್ದೀನಿ, 60% ಅವರು ಕೊಟ್ಟು 40% ನಾನು ತೊಗೊಂಡಿದ್ದೀನಿ. ಅದರಲ್ಲೂ ಇನ್ನೂ ಬಿಡಬೇಕು ಅಂತ ಹೇಳಿದ್ರು, ಇನ್ನೂ 1.5 ಅಡಿ 2 ಅಡಿ ಬಿಟ್ಟಿದ್ದೀನಿ. ಎಲ್ಲ ಬಿಟ್ಟು ನಾನು ಎಷ್ಟು ನಾನು ತೆಗ್ತಾನೇ ಇದ್ದೀನಿ. ಆದ್ರೂ ಎಲ್ಲ ಕ್ಲಿಯರ್ ಆದಮೇಲೆ ಎಲ್ಲ ಸಾಲ್ವ್ ಆಗಿತ್ತು. ಈಗ ಹೇಳಿದ್ನಲ್ವ, ಅವ್ರ ಅಪ್ಪನೇ ಬಂದು ಕೆಲಸ ಮಾಡಿಕೊಟ್ರು, ಅವ್ರಿಗೂ ಏನು ಕೂಲಿ ಕೊಡಬೇಕು ಎಲ್ಲರ ಲೆಕ್ಕ ಕೊಟ್ಟೆ. ಆದರೆ ರಾತ್ರಿ ಪ್ಲ್ಯಾನ್ ಮಾಡ್ಕೊಂಬಂದು, ಈಗ ನನಗೆ ಯಾರೂ ಇಲ್ಲ, ತಂದೆ ತಾಯಿ ಯಾರೂ ಇಲ್ಲ, ನಾನು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಜೊತೆಯಲ್ಲಿ ಇರ್ತೀನಿ. ಅಂದರೆ ವೀಕೆಂಡ್ ಬರುತ್ತಲ್ಲ, ಅವರೇ ನನಗೆ ಊಟ ತಿಂಡಿ ನೀರು ಎಲ್ಲ ಎಲ್ಲ ಅವರೇ ನನಗೆ ಇದು ಮಾಡ್ತಾರೆ ಸೌಕರ್ಯ. ಅವ್ರಿಗೂ ವಯಸ್ಸಾಗಿದೆ ಪಾಪ, ನಾನು ಅವ್ರ ಜೊತೆಲೇ ಇರ್ತೀನಿ ವೀಕೆಂಡ್ ಬಂದರೆ. ಏನು ಮಾಡ್ತಾರೆ ಅವರು, ದೊಡ್ಡಪ್ಪ ದೊಡ್ಡಪ್ಪ ಬಾಗಿಲು ತಡಿ ಅಂತ ಹೇಳ್ಬಿಟ್ಟು ಬಂದುಬಿಟ್ಟು, ಯಾವ ಉದ್ದೇಶದಿಂದ, ಈಗ ನಾನಿರೋದೊಬ್ಬ, ನಮ್ಮ ಫ್ಯಾಮಿಲಿ ಅಂತ ಬಂದರೆ ನಮ್ಮ ತಂದೆ ತಾಯಿ ಯಾರೂ ಇಲ್ಲ, ನಾನು ಇರೋದೊಬ್ಬ, ಇವನ್ನೇನಾದರೂ ಒಂದು ಗತಿ ಹಿಡಿಸ್ಬಿಟ್ರೆ ಅಥವಾ ಇವನ್ನ ಮುಗಿಸ್ಬಿಟ್ರೆ ಆ ಜಮೀನು ನಮಗೆ ಆಗ್ಬಿಡುತ್ತೆ ಅನ್ನೋ ಒಂದು ದುರುದ್ದೇಶದಿಂದ ನನಗೆ ಈ ಥರ ಹಲ್ಲೆ ಮಾಡಿ ಕೊಲೆ ಪ್ರಯತ್ನನೇ ಇದು ಸರ್. ನನಗೆ ಕತ್ತೆಲ್ಲ ಹಿಂಗೆ ತುಂಬ ಇದು ಇಸ್ಕಿ ದೊಣ್ಣೆಲೆಲ್ಲ ಹೊಡೆದು ಅಕ್ಕಪಕ್ಕ ಮನೆಯವ್ರು ಬಿಡ್ಸಕ್ಕೆ ಬಂದಾಗ ಏನು ಮಾಡ್ತಾರೆ, ಅವ್ರನ್ನೇ ಹೊಡಿತಾರೆ, ಅಕ್ಕಪಕ್ಕ ಮನೆಯವ್ರನ್ನೇ ಹೊಡಿತಾರೆ. ಅಕ್ಕಪಕ್ಕ ಮನೆಯವರೆಲ್ಲ ಇದು ಮಾಡಿ ಪೊಲೀಸವ್ರು ಬಂದಾಗ ಅವರು ಹೇಳಿದ್ದಾರೆ, ನನಗೆ ಈಗ ಈ ಮೂಲಕ ಕೇಳೋದಿಷ್ಟೇ, ಅವ್ರು ನನಗೆ ಇಷ್ಟೆಲ್ಲ ತೊಂದರೆ ಕೊಟ್ಟಿದ್ದಾರೆ, ಅವ್ರನ್ನ ಹಿಂಗೆ ಬಿಟ್ಟರೆ ಈಗ ಮತ್ತು ಈಗ ಇಷ್ಟು ಮನೆ ಒಡೆದು, ಮನೆ ಬಾಗಿಲು ಒಡೆದು ನನ್ನ ಗಲಾಟೆ ಮಾಡಿರೋರು, ನನ್ನ ಹಲ್ಲೆ ಮಾಡಿರೋರು, ನಾನು ಒಬ್ಬಂಟಿ ಓಡಾಡಬೇಕಾದ್ರೆ ನನಗೇನಾದರೂ ಒಂದು ಮಾಡೇ ಮಾಡ್ತಾರೆ ಅನ್ನೋ ಭಯ ನನಗಿದೆ. ನನಗೆ ರಕ್ಷಣೆ ಕೊಡಿಸ್ಕೊಡಿ, ಪ್ಲಸ್ ನನಗೆ ನನ್ನ ಮನೆ ಜಾಗದಲ್ಲಿ ನನಗೆ ನ್ಯಾಯ ಕೊಡಿಸ್ಕೊಡಿ ಸರ್, ಪ್ಲೀಸ್.
ಮದನ್ಗೆ ತಂದೆ ತಾಯಿ ಇಲ್ಲದ ಕಾರಣ ಅವರನ್ನ ಮುಗಿಸಿದ್ರೆ ಆಸ್ತಿಯೆಲ್ಲ ನಮಗೆ ಬರುತ್ತೆ ಎಂದು ಹಲ್ಲೆ ನಡೆಸಿದ್ದಾರೆ. ಅಷ್ಟರಲ್ಲಿ ಸ್ಥಳಕ್ಕೆ ಬಂದ ಗ್ರಾಮಸ್ಥರು ಮದನ್ನನ್ನ ಅವರಿಂದ ಬಿಡಿಸಿದ್ದಾರೆ ಎನ್ನಲಾಗಿದೆ. ಗಾಯಗೊಂಡಿರುವ ಮದನ್ ಕುಮಾರ್ ದೊಡ್ಡಬಳ್ಳಾಪುರದ ಸರ್ಕಾರಿ ಆಸ್ಪತ್ರೆಯ ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಮಹೇಶ್, CTV news, Doddaballapura.